ಬಿಲ್ಡಿಂಗ್ ನಮ್ಮ ಕ್ವಾರ್ಟರ್ಸು ಸ್ಲಮ್ ಬೀಳೋ ಥರ ಇದೆ, ಯಾವತ್ತು ಬೀಳುತ್ತೋ ಗೊತ್ತಿಲ್ಲ. ಮೊದಲನ್ನ ಅರೆಸ್ಟ್ ಮಾಡ್ಬೇಕಾಗಿರೋ ಉದಯ್ ಗರುಡಾಚಾರಿ ಎಮ್ ಎಲ್ ಎ ಅವ್ರನ್ನ. ಬಂದ್ರೆ ಮನೆ ಅವ್ರ ಆಫೀಸ್ ಹತ್ರ ಹೋದ್ರೆ ಯಾವಾಗ ನೋಡಿದ್ರು ಏನಾದ್ರು ಒಂದು ಕತೆ ಹೇಳಿ ಪಾಪ ಜನರಿಗೆ ವಾಪಸ್ ಕಳ್ಸೋದು. ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದನೇ ಹೆಸರು ಹವಾ ಮೈಂಟೈನ್ ಮಾಡಿದೆ. ಐದು ಲಕ್ಷ ಹತ್ತು ಲಕ್ಷ ಎಷ್ಟು ಬೇಕಾದ್ರೂ ಮಾಡ್ಬೋದು. ನಾನು ಬ್ಯಾಂಗ್ಳೂರ್ ಅನ್ನೋದು ನಾವು ಬೆಂಗಳೂರಲ್ಲಿ ಹುಟ್ಟಿದೀವಿ ಅಂತ ಹೇಳೋದೇ ನಮ್ಮ ದೊಡ್ಡ ವರ. ಅದು ಮೈಂಟೈನ್ ಮಾಡಿದ ಅದಲ್ಲ. ಆವಾಗಲೇ ಅದು ಐವತ್ತು ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರ ಇತ್ತು. ಆವಾಗ ಅಷ್ಟು ದುಡ್ಡು ಕೊಟ್ಟು ಇಸ್ಕೊಳ್ಳೋಕ್ಕೆ ಐಡಿಯಾ ಇದ್ದಿಲ್ಲ ನಮಗೆ. ನಮಸ್ಕಾರ, ನಾನು ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇರೋದು Itsmajja Kannada. Thank you.
Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾದೀಪಕ್. ನನ್ನ ಜೊತೆಗೆ ಜಾಲಿ ಜಾಲಿ ಎಲ್ಲ ಜಾಲಿ ಅಂತ ಒಂದು ಆ ಡೈಲಾಗ್ ಅಲ್ಲೇ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿರುವಂತಹ ಜಾಲಿ ಜಾಕ್ ಸರ್ ನನ್ನ ಜೊತೆಗೆ ಇದ್ದಾರೆ. ಒಂದಷ್ಟು ಜಾಲಿ ಜಾಲಿ ಮಾತುಕತೆ ನಿಮ್ಮ ಮಜಾ ಕನ್ನಡದಲ್ಲಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಇವಾಗ ಜಾಲಿ ಜಾಲಿ ಜೊತೆಗೆ ಎಲ್ಲ ಖಾಲಿ.
ಹೌದು, ಅದು ಒಂದು ಸೇರ್ಸ್ಕೊಂಡವ್ರೆ
ಅಲ್ವಾ ಸರ್? ಓಕೆ, ಸಂಬಳ ಬಂದಿದೆ, ಜಾಲಿ ಜಾಲಿ, ಸಂಬಳ ಖಾಲಿ, ಎಲ್ಲ ಖಾಲಿ.
ಎಲ್ಲ ಎಲ್ಲ ಯಾವುದೋ ಒಂದು ಇದಿದ್ರೆ ಕೂಡ ಇವಾಗ ಅದನ್ನ ಸೇರ್ಸ್ಕೊಂಡ್ಬಿಡ್ತಾರೆ. ಗಂಡ ಹೆಂಡತಿ ಮಾತಾಡೋಕ್ ಕೂಡ ಏನಾದ್ರು ಕೇಳಿದ್ರೆ ಜಾಲಿ ಜಾಲಿ ಎಲ್ಲ ಖಾಲಿ,
ಹೆಂಡತಿ ಏನಾದ್ರು ಕೇಳಿದ್ರೆ ಖಾಲಿ.
ಆ ಹಂಗೆ ಒಂದೊಂದು ಪದ ಸೇರ್ಸ್ಕೊಂಡು ಅವರು ಅದನ್ನ ಎಂಜಾಯ್ ಮಾಡ್ತಾರೆ.
ಓಕೆ ಸರ್, ತುಂಬಾ ಸಿನಿಮಾಗಳನ್ನ ಮಾಡಿದ್ರಿ. ಎಲ್ಲೋ ಒಂದ್ ಕಡೆ ಆ ಆರ್ಟಿಸ್ಟ್ಗೆ ಒಂದು ಕೊರಗಿರುತ್ತೆ, ಅಷ್ಟು ಸಿನಿಮಾನ ಮಾಡ್ತೀನಿ, ಬೇರೆ ಕಡೆಯಿಂದಲೂ ನನ್ನ ರೆಕಗ್ನೈಸ್ ಮಾಡೋರು ಕೂಡ ಕಾಣ್ತಾ ಇಲ್ಲ ಅನ್ನೋದು ಒಂದು ಒಳ ಕೊರಗಿದ್ದೇ ಇರುತ್ತೆ. ಈ ಭೀಮಾ ಸಿನಿಮಾದಲ್ಲಿ ನಿಮ್ಮ ಒಂದು ಆ ಜಾಲಿ ಜಾಲಿ ಟ್ರೆಂಡ್ ಏನಿದೆ, ಯಾರ ನೋಡು ಜಾಲಿ ಜಾಲಿ ಅನ್ನುವಂಥದ್ದು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವಾಗ ಎಷ್ಟು ಖುಷಿ ಆಗ್ತಾ ಇದೆ
ಹೌದು ಮೇಡಮ್, ಯಾಕಂದ್ರೆ ನಾವು ಮಾಡಿರೋ ಪಿಕ್ಚರ್ಗಳಲ್ಲಿ ಟಗರು, ಸಲಗ ಈ ಎರಡು ಪಿಕ್ಚರು ಜಾಕ್ ಜಾಕ್ ಇದ್ದಾರೆ ನೋಡಿ ಅನ್ನೋ ಥರ ಇದೆ. ಬಟ್ ಭೀಮಾ ಥರ ಭೀಮಾ ಲೆವೆಲ್ಗೆ ಇಲ್ಲ, ಸಿಕ್ಕಾಪಟ್ಟೆ ಹೈಪ್ ಆಗೈತೆ ಅದು. ನೀವು ಇಲ್ಲಿಲ್ಲ ಮೇಡಮ್, ಯಾವುದೇ ಒಂದು ಜಿಲ್ಲೆಗೆ ಹೋದ್ರು ಸರಿ, ಯಾವುದೇ ಒಂದು ತಾಲೂಕಿಗೆ ಹೋದ್ರು ಸರಿ, ಯಾವುದೇ ಒಂದು ಏರಿಯಾಗೆ ಹೋದ್ರು ಸರಿ, ನಾನು ನೋಡಿದ ತಕ್ಷಣ ಜಾಲಿ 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 ಅಂತ ಅದೊಂದು ಅವರು ನೋಡಿದ ತಕ್ಷಣ ಅವ್ರ ಮುಖದಲ್ಲಿರೋ ಖುಷಿ ತುಂಬ ಸಂತೋಷ ಆಗುತ್ತೆ.
ಸರ್. ನೀವು ಇಷ್ಟು ಕನ್ನಡನ ಇಷ್ಟು ಚಂದವಾಗಿ ಸ್ವಚ್ಛವಾಗಿ ಮಾತಾಡ್ತೀರಲ್ಲ, ಒಂದು ಕನ್ನಡಿಗರಾಗಿ ನಮ್ಗೊಂದು ಬೇಜಾರು ಏನ್ ಗೊತ್ತಾ ಸರ್, ಕನ್ನಡಿಗರು ತಮಿಳ್ನಾಡಿಗೆ ಹೋದಾಗ ಆ ನಾವು ಕನ್ನಡದಲ್ಲಿ ಏನಾದ್ರು ರಿಯಾಕ್ಟ್ ಮಾಡಕ್ ಹೋದ್ರೆ ಇಲ್ಲ ಇಲ್ಲ ತಮಿಳ್ ತಮಿಳ್ ಅಂತ ಹೇಳ್ತಾರೆ. ಬಟ್ ನೀವು ಎಷ್ಟು ಸ್ವಚ್ಛವಾಗಿ ಕರ್ನಾಟಕಕ್ಕೆ ಬಂದ ತಕ್ಷಣ ಕನ್ನಡ ಮಾತಾಡಕ್ಕೆ ಹೇಳ್ಕೊಡೋದು.
ಇಲ್ಲ ಮೇಡಮ್, ನಾವು ನಿನ್ನೆ ಮೊನ್ನೆ ಬಂದವರಿಲ್ಲ. ನಾನು ನಮ್ಮ ನಾನು ವಾಣಿವಿಲಾಸಲ್ಲಿ ಹುಟ್ಟಿದ್ದು. ಹಂಗಾಗಿ ನಾನು ಓದಿದ್ದೆ ಕನ್ನಡ ಮೀಡಿಯಂ. ನಾಲ್ಕನೇ ಕ್ಲಾಸ್ ಹೋದ್ರು ಕೂಡ ಕನ್ನಡ ಮೀಡಿಯಮ್ ಓದಿದ್ದು. ಆದ್ದರಿಂದ ಕನ್ನಡ ಮೇಡಮ್ ನೀವು ಏನಾದರೂ ಅಂದ್ಕೊಳ್ಳಿ, ತಮಿಳ್ ನನ್ನ ತಾಯಿ ಭಾಷೆ, ಮಾತೃಭಾಷೆ ಅಷ್ಟೇ ಹೊರತು ನಾವು ಬೇರೊಬ್ಬರ ಹತ್ರ ಪಳಗಿದ್ದು ಮಾತಾಡಿದ್ದು, ನಮ್ಮ ಬಾಸ್ ಆರ್ ವಿ ಸಾಹೇಬ್ರ ಜೊತೆಲಿ ಡೈಲಿ ಅವ್ರ ಜೊತೆಲಿ ಓಡಾಡ್ತಾ ಇದ್ವಿ. ಎಲ್ಲರೂ ಎಲ್ಲರ ಜೊತೆ ಒಡನಾಟ, ನಾವು ಕನ್ನಡದವ್ರ ಹತ್ರನೇ ಮಾತಾಡೋದು, ಅವ್ರ ಜೊತೆಲಿ ತಾನೇ ಇರೋದು. ನಾವು ಜೊತೆ ನಾವು ನಾನು ಹೆಂಗ್ ಹುಟ್ಟಿದ್ನೋ ಇಲ್ಲಿ ಅದೇ ಜೊತೆ ಅದೇ ಥರ ನನ್ನ ಜೊತೆಯಲ್ಲೇ ಉಟ್ಕೊಂಡಿರೋದು ಕನ್ನಡ. ಅದನ್ನ ಅಷ್ಟು ಈಸಿಯಾಗಿ ಮರೆಯೋಕ್ಕಾಗಲ್ಲ, ನಮ್ಮನ್ನ ಯಾರು ಬೇರೆ ಮಾಡೋಕ್ಕಾಗೋದಿಲ್ಲ.
ಸರ್, ಇನ್ನು ಬೇಸಿಕಲಿ ನೀವು ಅಂತ ರಿಚ್ ಮನೆಯಿಂದ ಅಥವಾ ಬೆಳ್ಳಿ ಸ್ಪೂನು ಚಿನ್ನದ ಸ್ಪೂನಲ್ಲಿ ತಿನ್ಕೊಂಡ್ ಮನೆಯಿಂದ ಬಂದವರತ್ರೂ ಅಲ್ಲ, ಬಂದು ಕಷ್ಟದಲ್ಲಿ ಎದ್ದು ಬಿದ್ದು ಇವಾಗ ಪರವಾಗಿಲ್ಲಪ್ಪ, ಒಂದು ಸೂರ್ ಅಂತ ಇದೆ, ಒಂದ್ ನೆಲೆ ಅಂತ ಇದೆ ಅಂತ ಕಟ್ಕೊಂಡು ಆರಾಮಾಗಿದ್ದೀರಾ. ನಿಮ್ಮ ಚೈಲ್ಡ್ಹುಡ್ ಡೇಸ್ ಎಷ್ಟು ಕರಾಳವಾಗಿತ್ತು ಸರ್?
ಅದು ಹೇಳ್ಬೇಕಾದ್ರೆ ತುಂಬಾ ಘೋರವಾಗಿ ಇರುತ್ತೆ ಅಂತಲ್ಲ, ಆ ಥರ ನಮ್ಮ ಜೀವನ ಎಲ್ಲ ಹಂಗೆ ಇದ್ದಿದ್ದು. ತಿನ್ನಕ್ಕೆ ಊಟ ಇಲ್ಲ, ಮಲಗಕ್ಕೆ ಜಾಗ ಇಲ್ಲ, ಸ್ಲಮ್ಮು ತಗಡು ಮನೆ ಮೇಡಮ್, ಬೆಡ್ಶೀಟ್ ಇರೋದಿಲ್ಲ ಮೇಡಮ್. ನಮ್ಮ ಅಜ್ಜಿದು ಸೀರೆ ಹತ್ಕೊಂಡು ಹಾಕೊಂಡು ರಾತ್ರಿಯಲ್ಲಿ ಮಲಗೋದು, ಆ ಥರ ಎಲ್ಲ ತುಂಬ ಕಷ್ಟಪಟ್ಟಿದ್ವಿ. ಊಟಕ್ಕಿಲ್ಲ. ನಮ್ಮ ಆದಮೇಲೆ ನಮ್ಮ ಅಪ್ಪ ಅಮ್ಮ ಅವರು ಅವರ ಆಶೀರ್ವಾದ, ಅವ್ರು ಏನೇನೋ ಸ್ವಲ್ಪ ರೆಡಿಯಾಗಿ ಮನೆಗಳೆಲ್ಲ ನಮ್ಮ ತಂದೆ ತಾಯಿ ಮಾಡಿಕೊಟ್ರು. ಆಮೇಲೆ ನಮ್ಮ ಆರಿದರ ಸಾಹೇಬರು ಅವರು ಈ ನಾವು ಇಲ್ಲಿ ಹೊರ ಜನರಿಗೆ ನಾನು ಗೊತ್ತಾಗಿದ್ದೀನಿ, ಜಾಕನ್ನ ಯಾರೋ ಅಂತ ಪರಿಚಯ ಮಾಡಿರೋದು ನಮ್ಮ ಆರಿದರ ಸಾಹೇಬ್ರು. ಯಾಕಂದರೆ ಅವರು ಒಂದು ಎಲ್ಲ ಒಂದು ವಿಷಯಕ್ಕೂ ನಮ್ಮನ್ನ ಕರೆಯೋದು ಮಾಡೋದು, ಆವಾಗ ನಾನು ಹೊರಗಡೆ ಪರಿಚಯ ಆದೆ.
ಸರ್, ಇವಾಗ ನೀವಂದ್ರಿ ಸ್ಲಮ್ ಬೋರ್ಡ್ ಅಲ್ಲಿ ನಾವ್ ಇವಾಗ ಇರೋದು, ಮನೇನು ಇವಾಗ ಹಾಕೊಟ್ರು ಅಂತ. ಎಷ್ಟೋ ಮನೆಗಳು, ಎಷ್ಟು ಜನರು ಇನ್ನ ಕೆಳಗೆ ಇದ್ದಾರೆ, ಇನ್ನ ಡೆವಲಪ್ ಆಗ್ತಾ ಇಲ್ಲ.
ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಬಂದು ಉದಯ್ ಗರುಡಾಚಾರ್ಯ ಅಂತ, ಮಾಜಿ ಎಮ್ ಎಲ್ ಎ ಬಂದು ಆರ್ ವಿ ದೇವರಾಜ್ ಅಂತ. ಅವ್ರಿಬ್ರಿಗೂ ಇರೋ ವ್ಯತ್ಯಾಸ ಏನಂದರೆ, ಗೆದ್ದಿರೋ ಎಮ್ ಎಲ್ ಎ ಇವತ್ತವರೆಗೂ ಮೂರು ಎರಡು ವರ್ಷ ಆಯಿತು, ಇವತ್ತವರೆಗೂ ಬಂದು ಸ್ಲಮ್ಮಲ್ಲಿ ಏನು ಯಾರು ಏನು ಪ್ರಾಬ್ಲಮ್ಮು ಯಾವುದು ಗೊತ್ತಿಲ್ಲ, ಯಾವುದಕ್ಕೂ ಬರಲ್ಲ. ಗೆದ್ದಿರೋ ಎಮ್ ಎಲ್ ಎ, ಸೋತಿರೋ ಎಮ್ ಎಲ್ ಎ ನೋಡಿ ಇವಾಗ ಬೆಳಿಗ್ಗೆ ಐದು ಗಂಟೆಗೆ ಬನ್ನಿ, ಮೆಜೆಸ್ಟಿಕ್ ಮೈಸೂರು ಬ್ಯಾಂಕ್ ಹತ್ರ ಕೂತಿರ್ತಾರೆ. ಜನರ ಸೇವೆ, ನಿಜವಾದ ಜನನಾಯಕ, ಜನ ಸೇವೆ ಮಾಡುವಂಥವ್ರೇ ಈ ಶಾಸಕರ ಸ್ಥಾನ ಸ್ಥಾನಕ್ಕೆ ಏನು ಕರೆಕ್ಟಾದ ಮನುಷ್ಯ. ಎಷ್ಟು ಮನೆಗಳು ಕೊಚ್ಕೊಂಡು ಏನು ಬಿಲ್ಡಿಂಗ್ ನಮ್ಮ ಕ್ವಾರ್ಟರ್ಸು ಸ್ಲಮ್ ಬೀಳೋ ಥರ ಇದೆ, ಯಾವತ್ತು ಬೀಳುತ್ತೋ ಗೊತ್ತಿಲ್ಲ. ಆವತ್ತಂತೂ ಆ ಕ್ವಾರ್ಟರ್ಸ್ ಬೀಳೋ ದಿನ ಯಾರಾದ್ರೂ ಏನಾದ್ರೂ ಅನಾಥ ಅನಾಹುತ ಆದ್ರೆ ಮೊದಲನ್ನ ಅರೆಸ್ಟ್ ಮಾಡ್ಬೇಕಾಗಿರೋ ಉದಯ್ ಗರುಡಾಚಾರಿ ಎಮ್ ಎಲ್ ಎ ಅವ್ರನ್ನ. ಯಾಕಂದ್ರೆ ಎಷ್ಟು ಸಲ ಕರ್ಕೊಂಡು ಬಂದು ತೋರಿಸಿದೀವಿ, ಅದನ್ನ ತಲೆಗೆ ಹಾಕೊಳ್ಳೋದಿಲ್ಲ. ಸಣ್ಣ ಪುಟ್ಟ ಕೆಲಸ, ಒಂದು ಪ್ಲಾಸ್ಟಿಕ್ ಏನೋ ಒಂದು ಇದು ಬಿದ್ದರೆ ಕೂಡ ಜಲ್ಲಿ ಮಣ್ಣು ಇಸ್ಕೊಡ್ತಾರೆ, ಪ್ಲಾಸ್ಟಿಕ್ ಮಾಡಿ ಅಂತ ಏನೋ ಕೆಲಸ ಇದ್ರೂ ಮಾಡ್ಕೊಡ್ತಾರೆ. ಯಾರು ನಮ್ಮ ಆರ್ ವಿ ದೊರೆ ಸಾಹೇಬ್ರು. ಅವ್ರನ್ನ ಹೋಗಿ ಕೇಳ್ತಾರ, ನೀವು ಸೋತ್ಬಿಟ್ಟು ಆರಾಮಾಗಿ ಎ ಸಿಯಲ್ಲಿ ಕೂತಿರ್ತೀರ, ನಿಮ್ಮ ಬಂದು ಕೇಳ್ತಾರ. ಬಂದ್ರೆ ಮನೆ ಅವ್ರ ಆಫೀಸ್ ಹತ್ರ ಹೋದ್ರೆ ಯಾವಾಗ ನೋಡಿದ್ರು ಏನಾದ್ರು ಒಂದು ಕತೆ ಹೇಳಿ ಪಾಪ ಜನರಿಗೆ ವಾಪಸ್ ಕಳ್ಸೋದು. ಇವರು ಇವಾಗ ಕೂಡ ನೋಡಿ ಸೋತಿದ್ಮೇಲೆ ಕೂಡ ಬಂದು ಏನ್ ನೂರಾರು ಕೆಲಸಗಳು ಮಾಡ್ತಾರೆ. ಸೋತಿದ್ಮೇಲೆ ಕೂಡ ಅವ್ರ ಮಗ ಆರ್ ವಿ ಯುವರಾಜ್ ಅವರು ಸಾಹೇಬ್ರು ಬಂದಿಲ್ಲ ಅಂದ್ರು ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ. ಏನ್ ಹೇಳ್ತೀವಿ, ನೀವು ಒಂದ್ ಸ್ಥಾನಕ್ಕೆ ಬರುವಾಗ ಏನೇನೋ ಏನೇನೋ ಈಗ ಏನೋ ಆಶ್ವಾಸನೆ ಕೊಡ್ತೀರಾ, ಏನಂತ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಜನರಿಗೆ ಏನು ಗೊತ್ತು, ಅವತ್ತೇನೋ ರಾಜಕೀಯದವ್ರು ಏನೋ ಬರ್ತಾರೆ ಏನೋ ಕೊಡ್ತಾರೆ ಅಂದ್ಬಿಟ್ಟು ಓಟ್ ಹಾಕ್ಬಿಡ್ತಾರೆ. ಆದರೆ ನೀವು ಗೆದ್ದಾದ ಮೇಲೆ ನೀವು ಆರಾಮಾಗಿ ಮನೇಲಿ ಕುತ್ಕೊಂಡ್ಬಿಟ್ರೆ ಈ ಜನರ ಕಷ್ಟ ಯಾರು ನೋಡೋದು? ಬರೀ ಕೌನ್ಸಿಲರ್ ಅನ್ನೋದೇನೋ ಆಡೋ ಒಳಗಡೆನೆ ಮುಗಿದ್ಬಿಡುತ್ತೆ. ಆದರೆ ಸಿನಿಮಾ ನಟನಾಗಿ ಜಾಲಿ ಜಾಲಿ ಅನ್ನೋ ಒಂದು ಪಾತ್ರ ನನ್ನ ಯಾವ ಮಟ್ಟಕ್ಕೆ ತಲುಪಿದೆ ಅಂದರೆ, ರಾಜಸ್ಥಾನಲ್ಲಿ ಒಂಟೆ ಓಡ್ಸೋನು ಕೂಡ ಜಾಲಿ ಜಾಲಿ ಅಂತ ಓಡಿಸ್ತಾ ಇದ್ದಾನೆ. ರಾಜಸ್ಥಾನಲ್ಲಿ, ದುಬೈಯಲ್ಲಿ ದುಬೈಯಲ್ಲಿ ಜಾಲಿ ಜಾಲಿ ಅಂತಾರೆ, ಗೋವಾದಲ್ಲಿ ಜಾಲಿ ಜಾಲಿ ಅಂತಾರೆ.
ಜಾಲಿ ಜಾಲಿ.
ಬರೀ ಬರೀ ಇದು ನ್ಯಾಷನಲ್ ಲೆವೆಲ್ ಇದ್ದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದೆ.
ಆ ಡೈಲಾಗ್ ಹುಟ್ಟು ಹೆಂಗಾಗಿದ್ದು ಸರ್?
ಅದೆಲ್ಲ ವಿಜಯ್ ಸರೇ. ನಾವು ನೋಡಿ ಮೇಡಮ್, ನಾವು ಬರೀ ಶೇಡೋ ಅಷ್ಟೇ, ಮಿಕ್ಕಿದೆಲ್ಲ ವಿಜಯ್ ಸರ್ದೆ. ಒಂದೊಂದು ಸೀನ್ ಅವ್ರು ಹೇಳ್ಕೊಟ್ಟಿದ್ದೆ, ಅವ್ರದ್ದೇ ಅವ್ರದ್ದೇ ಡೈಲಾಗು. ಮಾಸ್ತಿ ಸರ್, ವಿಜಯ್ ಸರ್ ಅವ್ರ ಇಬ್ಬರದೇ ಡೈಲಾಗು ಅವ್ರದ್ದು. ನಮ್ಮ ವಿಜಯ್ ಸರ್ ಅದನ್ನು ಇದು ಮಾಡಿ ನಮ್ಗೆ ಮಾಡಿಕೊಟ್ಟವ್ರೆ. ಅದೆಲ್ಲ ಕ್ರೆಡಿಟ್ ಎಲ್ಲ ವಿಜಯ್ ಸರ್ಗೆ ಹೋಗ್ಬೇಕು, ನಮ್ದೇನಿಲ್ಲ.
ಆ ಆ ಕ್ಷಣ ಹೆಂಗಿರ್ತಾರೆ ಸರ್? ಇವಾಗ ನೀವು ಆ ಮಕ್ ನೋಡಿದಿರಲ್ಲ, ಗಾಂಜಾ ತಗೊಂಡವ್ರು ವ್ಯಸನಿಗಳನ್ನ ನೀವು ನೋಡಿರ್ತೀರಾ, ನೋಡಿದ ತಕ್ಷಣ ಹೆಂಗಿರುತ್ತೆ, ಏನು ಸ್ಮೆಲ್ ಆಗ್ಲಿ ಅಥವಾ ಅದನ್ನ ಮುಟ್ಟಿ?
ಇಲ್ಲ ಮೇಡಮ್, ಅವ್ರು ನೋಡಿದ ತಕ್ಷಣ ಅವ್ರದ್ದು ಆಕ್ಟಿವಿಟಿ ಒಂಥರ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವ್ನು ಗಂಜಾ ಹೊಡೆದಿದ್ದಾನೆ ಅಂತ. ಅಷ್ಟು ಟರರ್ ಆಗಿರ್ತಾರೆ ಅವರು. ಗಂಜಾ ಕಂಟ್ರೋಲ್ ಮಾಡಬೇಕಾದ್ರೆ ಆಫೀಸರ್ಸ್ ಕೈಲೇ. ಅವರು ಪಾಪ ಆಫೀಸರ್ಸು ಎಷ್ಟೋ ಕಷ್ಟಪಡ್ತಾರೆ, ಇವ್ರು ತಿದ್ದಬೇಕಲ್ಲ. ಪೊಲೀಸ್ ಆಫೀಸರ್ ಯಾರು ಸುಮ್ಮನೆ ಕುಂತಿರ್ತಾರೆ ಅಲ್ಲಿ? ಎಲ್ಲರೂ ಅವ್ರನ್ನ ಹಿಡ್ದು ಏನೋ ಒಂದು ರೆಡಿ ಮಾಡೋಣ, ಸಣ್ಣ ಸಣ್ಣ ಹುಡುಗರು ಎಲ್ಲ ಹಾಳಾಗ್ತಾರೆ ಅಂತ ಅವರು ಪಾಪ ಕಷ್ಟಪಡ್ತಾರೆ. ಏನು ಇವ್ರು ತಿದ್ದಬೇಕಲ್ಲ, ಕರ್ದು ಕರ್ಕೊಂಡೋಗಿ ಸ್ಟೇಷನ್ ಜೈಲ್ ಕರ್ಕೊಂಡು ಹೋಗ್ತಾರೆ, ಜೈಲು ಕಳಿಸ್ತಾರೆ. ಅವ್ನು ಬಂದು ಪದೇ ತಿರ್ಗಾ ಅದೇ ಮಾಡ್ತಾನೆ. ಪ್ರತಿಯೊಂದು ಒಬ್ರಿಗೂ ಪೊಲೀಸ್ ಆಗ್ಬೇಕಂದ್ರೆ ನಮ್ಮ ಜ ರಾಜ್ಯದಲ್ಲಿರೋ ಜನರಿಗೂ ಒಬ್ಬೊಬ್ಬ ಯಾವ ಅವ್ನು ಗಾಂಜಾ ಹೊಡಿತಾನೆ ಒಬ್ಬೊಬ್ನಿಗೆ ಒಂದೊಂದು ಪೊಲೀಸ್ ಆಗ್ಬೇಕು. ಆಫೀಸರ್ಸ್ ಅವ್ರ ಡ್ಯೂಟಿ ಏನಿದೆ ಅವ್ರು ಮಾಡ್ಬಿಡ್ತಾರೆ. ಅದನ್ನ ನಾವು ರೆಡಿ ಆಗಬೇಕು ಹುಡುಗರಾಗ ಅವರು. ಯಾಕಂದ್ರೆ ಅದು ಮಾಡೋದೆಲ್ಲ ವಯಸ್ಸು ಹುಡುಗರು, ಅವರೆಲ್ಲ ಮೆಚ್ಯೂರ್ ಆಗಿರ್ತಾರೆ. ಅವ್ರು ಯೋಚನೆ ಮಾಡಬೇಕು, ನಾವು ಮಾಡ್ತಾರೆ ತಪ್ಪು, ಇದಕ್ಕೆ ಮೇಲೆ ಇದೆಲ್ಲ ಮಾಡಬಾರ್ದು, ನಾವು ಶಿಕ್ಷೆ ಅನುಭವಿಸಿದ್ವಿ, ಇದಕ್ಕೆ ಮೇಲಾದ್ರೂ ಚೆನ್ನಾಗಿರೋಣ, ನಮ್ಮ ಮನೆ ನೋಡೋಣ, ನಮ್ಮ ಹೆಂಡತಿ ಮಕ್ಳು ನೋಡೋಣ, ನಮ್ಮ ತಾಯಿ ತಂದೆ ನೋಡೋಣ, ಅಕ್ಕ ತಂಗ ಅಣ್ಣ ತಮ್ಮ ನಮ್ಮ ಫ್ಯಾಮ್ಲಿ ನೋಡೋಣ, ಈಗ ಇದನ್ನ ಕಾಸನ್ನ ನಮ್ಮ ಹೆಂಡತಿ ಮಕ್ಳು ಕೊಡೋಣ, ಅಕ್ಕ ತಂಗಿರು ಕೊಡೋಣ, ಅಣ್ಣ ತಮ್ಮರು ಕೊಡೋಣ ಅಂದ್ರೆ ಅವ್ರ ಮನೆ ಉದ್ಧಾರ ಆಗುತ್ತೆ, ಅವನು ಉದ್ಧಾರ ಆಗತ್ತೆ ಹೋಗ್ತಾ ಆಗ್ತಾನೆ, ನಮ್ಮ ದೇಶ ಉದ್ಧಾರ ಆಗುತ್ತೆ.
ಸರ್, ನಿಮ್ಗೆ ದುನಿಯಾ ವಿಜಯ್ ಸರ್ ಅಭಿನಯದ ಫೇವ್ರೇಟ್ ಮೂವಿ ಯಾವ್ದು ಸರ್? ಅಂದ್ರೆ ನೀವು ಆಕ್ಟ್ ಮಾಡಿರೋದನ್ನ ಹೊರತುಪಡಿಸಿ ಅವರ ಒಂದು ಸಿನಿಮಾ ನಿಮ್ಗೆ ಇಷ್ಟ ಅಂತ ಅಂದ್ರೆ?
ಭೀಮನೇ ಹೇಳ್ತಾನೆ, ಅದನ್ನ ನೀವು ಬೇಡ ಅನ್ಬಿಟ್ರಲ್ಲ ಇವಾಗ
ಅದ್ ಬಿಡ್ಬೇಕು, ನೀವು ಅವ್ರ ಜೊತೆ ಕಾಂಬಿನೇಷನ್ ಬಿಟ್ಟು
ಬಿಟ್ಟು ದುನಿಯಾ
ದುನಿಯಾ ಆ ಒಂದು ಫೇವ್ರೇಟ್ ಡೈಲಾಗ್ ಇದ್ರೆ ಹೊಡೀರಿ ಸರ್.
ಅದು ನಮಗೆ ಶೂಟ್ ಆಗುತ್ತೆ.
ಹೊಡೀರಿ, ಪರವಾಗಿಲ್ಲ.
ಕಪ್ಗಿರೋರೆಲ್ಲ ಕಳ್ರೆ ಅನ್ಕೊಂಡ್ಬಿಟ್ಟಿರ್ತೀರಲ್ಲ ಮೇಡಮ್ ಅಂತ.
ಕಪ್ಗಿರೋರು ಒಳ್ಳೆಯವ್ರು ಇರ್ತಾರಲ್ವಾ ಸರ್?
ಎಲ್ಲರೂ ಒಳ್ಳೆಯವರೇ ಮೇಡಮ್. ನೀವು ನೋಡಿ, ಕಪ್ಪಿಗಿರೋರೆಲ್ಲ ಒಳ್ಳೆ ಕೆಲ್ಸಗಾರರು. ಅವರು ಹುಟ್ಟಿದಾಗಲೇ ಕಪ್ಪಗಾಗಿ ಹುಟ್ಟಲ್ಲ ಮೇಡಮ್, ಹುಟ್ತಾರೆ. ಬಟ್ ಅವರು ಈ ಬಿಸಿಲಲ್ಲೇ ಕೆಲಸ ಮಾಡೋದ್ರಿಂದ ಈ ಸ್ಕಿನ್ ಎಲ್ಲ ಬರ್ನ್ ಆಗಿರುತ್ತೆ, ಅದರಿಂದ ಇನ್ನೂ ಜಾಸ್ತಿ ಕಲರ್ ಕಪ್ಪಾಗ್ಬಿಡ್ತಾರೆ ಅವ್ರು. ನಿಮ್ಮ ಥರ ಎ ಸಿಯಲ್ಲೇ ಕುಂತಿದ್ರೆ ಆ ಕಲರ್ ಮೇಂಟೈನ್ ಮಾಡ್ಬೋದು. ಗಾಳಿಯಲ್ಲಿ ಹಾರಾಡೋದ್ ಮುಂಚೆ ನಮ್ಮ ಮೇಲೆ ಫಸ್ಟ್ ಕುತ್ಕೊಳ್ಳೋದು, ಕಪ್ಪಿಗೆ ಎಲ್ಲಿದ್ದಾನೆ ಅಂತ ಹುಡುಕಿ ಕುತ್ಕೊಳ್ಳುತ್ತೆ.
ಹಂಗೆ ನಾವು ಕಲರ್ ಇರೋದೇ ಈ ಡಸ್ಟು, ಈ ಕೆಲಸ, ಗಾರೆ ಕೆಲಸ, ಸಿಮೆಂಟ್ ಕೆಲಸ, ಮೂಟೆ ಹೊರೋದು, ಇದೆಲ್ಲ ನೋಡಿ ಅವರೆಲ್ಲ ನೋಡಿ ಎಲ್ಲ ಕಪ್ಪಗೆ ಇರ್ತಾರೆ.
ನಿಮ್ಗೆ ಯಾವತ್ತು ನನ್ ಫೇರ್ ಆಗಿ ಕಾಣ್ಬೇಕು, ಪಾರ್ಲರ್ಗೆ ಹೋಗೋಣ ಆ ತರ ಯಾವ್ದು ಟ್ರೈ ಮಾಡ್ಲಿಲ್ವಾ?
ಅಯ್ಯೋ ಬೇಡ ಮೇಡಮ್, ನಾವು ಇದೇನು ಹೇಳೋದು ಗೊತ್ತಾ, ಇದು ಒರಿಜಿನಲ್, ಇದಕ್ಕೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ದಿನ ನೀವು ಬಿಸಿಲಲ್ಲಿ ನಿಂತು ನೋಡಿ, ನಿಮ್ಮ ಕಲರ್ ಚೇಂಜ್ ಆಗ್ಬಿಡ್ತೀರ.
ನಿಮ್ ಕಲರ್ ಹೌದು.
ನಮ್ಮ ಕಲರ್ ಯಾವ ಬಿಸಿಲಲ್ಲಿದ್ರು, ಯಾವ ಮಳೆಯಲ್ಲಿದ್ರು, ಯಾವ ಚಳಿಯಲ್ಲಿದ್ರು ಚೇಂಜ್ ಆಗಲ್ಲ.
ಫಸ್ಟ್ ಟೈಮ್ ಇಷ್ಟಪಟ್ಟು ಈ ವಸ್ತುನ್ ತಗೋಬೇಕು ಅಥವಾ ಇದನ್ ತಗೋಬೇಕು ಅಂತ ಅನ್ಸಿ ದುಡ್ಡು ಕೂಡಿಟ್ಟು ತಗೊಂಡಿದ್ದು ಅಂದ್ರೆ ಏನ್ ಸರ್ ನೀವು?
ನನ್ನ ಬೈಕು ಅಪಾಚಿ ಗಾಡಿ, ಅವಾಗ ಅಪಾಚಿಲ್ಲ ಫಿಯೋರೋ ಇತ್ತು. ಫಿಯೋರೋ ತುಂಬ ಲೈಕ್ ಮಾಡಿ ಇಸ್ಕೊಂಡೆ ಆವಾಗ. ನನ್ನ ಅದು ನಾನು ಗಾರೆ ಕೆಲಸ ಮಾಡ್ತಾ ಇದ್ದಲ್ಲ, ಕಾಂಕ್ರೀಟಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿ ದುಡ್ಡೆಲ್ಲ ಇಲ್ಲ. ಹತ್ತು ಸಾವಿರ ರೂಪಾಯಿ, ಹನ್ನೆರಡು ಹದಿನೈದು ಸಾವಿರ ರೂಪಾಯಿ ಇನ್ಸ್ಟಾಲ್ಮೆಂಟು, ತಿಂಗಳು ತಿಂಗಳು ಎರಡು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಅವಾಗ ಹಂಗೆ ಡ್ಯೂ ಕಟ್ಕೊಂಡು ಮೈಂಟೈನ್ ಮಾಡಿದ. ಅದಲ್ಲ ಆವಾಗಲೇ ಅದು ಐವತ್ತು ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರ ಇತ್ತು ಆವಾಗ. ಅಷ್ಟು ದುಡ್ಡು ಕೊಟ್ಟು ಇಸ್ಕೊಳ್ಳೋಕ್ಕೆ ಐಡಿಯಾ ಇದ್ದಿಲ್ಲ ನಮಗೆ ಈ ಥರ.
ಓಕೆ ಸರ್, ಡೈಲಾಗ್ ಅಲ್ಲಿ, ಸಿನಿಮಾದಲ್ಲಿ, ವ್ಯಕ್ತಿತ್ವದಲ್ಲಿ ಇಷ್ಟು ಪರ್ಫೆಕ್ಟ್ ಇರೋ ನೀವು ಆ, ಯಾವ್ದಾದ್ರು ಒಂದು ವಿಚಾರದಲ್ಲಿ ಕೊರಗಿರ್ಬೇಕಲ್ಲ ನಿಮ್ಗೆ, ಹೌದಪ್ಪ ಈ ಇದ್ರಲ್ಲಿ ಕೊರಗಿತ್ತು ಅಥವಾ ಇದನ್ನ ಈ- ಈ ಹಿಂದೆ ನನಗೆ ಈ ಸಮಸ್ಯೆಗಳಿತ್ತು ಅಂತ ಅಂದ್ರೆ?
ಸಮಸ್ಯೆ ಅಂದರೆ ಅದೇ ಬಡ ಕುಟುಂಬದಲ್ಲಿ ಹುಟ್ಟಿದ್ವಿ, ಅದು ಒಂದು ಸಮಸ್ಯೆ ಇತ್ತು. ದೇವರು ನಮ್ಮ ಅಪ್ಪ ಅಮ್ಮ ರೂಪದಲ್ಲಿ, ನಮ್ಮ ಸಾಹೇಬ್ರು ಆರೋಗ್ಯರಾಜ್ ರೂಪದಲ್ಲಿ ಬಂದು ಅದನ್ನ ಆ ಕೊರತೆನ ಸ್ವಲ್ಪ ನೀಗ್ಸಿದ್ರು. ಅದಕ್ಕೆ ಮೇಲೆ ಬೇರೆ ಏನೇ ಹೇಳಿ ಏನಿಲ್ಲ ಮೇಡಮ್. ಆ ಥರ ಹೇಳ್ಬೇಕಾದ್ರೆ ನೀವು ಹೇಳ್ದಂಗೆ ಸ್ವಲ್ಪ ಕಲರ್ ಇದ್ರೆ ಚೆನ್ನಾಗಿತ್ತು ಅಂತ ಒಂದು ಫೀಲಿಂಗ್ ಇತ್ತು ಅಷ್ಟೇ.
ಸರ್, ಯಾರೋ ಹತ್ರ ದುಡ್ಡು ಇಸ್ಕೊಂಡಿರ್ತೀರಾ ಆಗಿರ್ಬೋದು ನಿಮ್ ಲೈಫಲ್ಲಿ, ಕೊಡೋ ಟೈಮಲ್ಲಿ ನಿಮ್ಮ ಹತ್ರ ದುಡ್ಡಿರಲ್ಲ, ಅವ್ರು ಹೇಳಿದ ಟೈಮಲ್ಲಿ ಅಜ್ಜಿ ಹೆಂಗಾದ್ರೂ ಮಾಡಿ ದುನಿಯಾದಲ್ಲಿ ದುಡ್ಡೊಂದ್ ಮಾಡ್ಬೇಕು, ದುಡ್ಡಿದ್ರೆ ಎಲ್ಲಾನು ಬರುತ್ತೆ ಅನ್ಸಿದ್ದು ಯಾವತ್ತು ಸರ್ ನಿಮ್ಗೆ?
ಇವಾಗಿಲ್ಲ, ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದನೇ ನಮ್ಮ ಆರಿದ್ರ ಸಾಹೇಬ್ರ ಜೊತೆ ಆಮೇಲೆ ಎಲ್ಲ ಏನೇನೋ ಒಂದು ದಿವಸದಲ್ಲಿ ನಾನು ಸ್ವಲ್ಪ ಹೆಸರು ಅವ ಮೈಂಟೈನ್ ಮಾಡಿದೆ. ಆದರೆ ನನಗೆ ಅವತ್ತಿಂದ ಇವತ್ತವರೆಗೂ ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು. ಆ ಥರ ದುಡ್ಡು ಎತ್ಕೊಂಡು ಅದನ್ನು ಸಂಪಾದನೆ ಮಾಡಿ ಇಕ್ಬಿಟ್ಟು ಆ ಶಾಪ ಬೇರೊಬ್ರು ನಮ್ಮ ಮನೆ ಸಂಬಂಧಪಟ್ಟವ್ರು ಯಾರಿಗೆ ಆ ಶಾಪ ಹೋಗಿ ಆ ಕೂಡು ಕಟ್ಕೋಬಾರ್ದು ಅನ್ನೋ ಒಂದು ಭಾವನೆಯಲ್ಲಿ ಇವತ್ತವರೆಗೂ ಆ ಥರ ಕೆಲಸಗಳು ಮಾಡಲ್ಲ ನಾನು. ಯಾಕೆ ಹೇಳೋ, ನಾನು ಮಾಡಿದ ಪಾಪ ನಮ್ಮ ನನ್ನ ನನ್ನ ಸುತ್ತಲಿರೋರ್ಗು ಹೋಗಿ ಸೇರುತ್ತೆ ಅದು. ನಾನು ಯಾವುದೇ ಸಂಪಾದನೆ ಮಾಡಿ ಇಟ್ಟೋಗಿಲ್ಲ ಅಂದ್ರೆ ಕೂಡ ಆ ಥರ ಶಾಪಗಳು ಸಂಪಾದನೆ ಮಾಡಿ ಇಟ್ಟು ಹೋಗ್ಬಾರ್ದು ಅಂತ ಒಂದೇ ಒಂದು ಕಾರಣದಲ್ಲಿ ಅವತ್ತಿಂದ ಇವತ್ತವರೆಗೂ ನಾನು ಕುತ್ಕೊಂಡ ಜಾಗದಲ್ಲಿ ಏನು ಬೇಕಾದ್ರೂ ಹೆಂಗಾದ್ರೂ ಏನಾದರೂ ಮಾಡಿ ಒಂದು ರೋಲ್ ಕಾಲ್ ಮಾಡಿ ಐದು ಲಕ್ಷ ಹತ್ತು ಲಕ್ಷ ಎಷ್ಟು ಬೇಕಾದ್ರೂ ಮಾಡ್ಬೋದು. ನನಗೆ ಅಷ್ಟೊಂದು ಟ್ಯಾಲೆಂಟು ಇದೆ, ಸುತ್ತಲೂ ಅಷ್ಟೊಂದು ಇದು ಇದೆ ನಮ್ಮದು. ಆದರೆ ನಾನು ಇವತ್ತವರೆಗೂ ನಮ್ಮ ತಾಯಿ ಸುತ್ತಾಗಲೂ ಆ ಥರ ಮಾಡಿಲ್ಲ, ಮಾಡೋದು ಇಲ್ಲ.
ಓಕೆ ಸರ್, ಮಕ್ಕಳನ್ನ ಎಷ್ಟು ಹಚ್ಕೊಂಡಿದ್ದೀರಾ?
ಮಕ್ಕಳಂದ್ರೆ ಯಾರಿಗೂ ಇಷ್ಟ ಇಲ್ಲ ಮೇಡಮ್, ಎಲ್ಲರಿಗೆ.
ಅಲ್ಲ, ನೀವ್ ಎಷ್ಟು
ಎಲ್ಲರೂ ಮಕ್ಳಂದ್ರೆ ನಮಗೆ ನನ್ನ ತಮ್ಮನ ಮಗನ ಕೂಡ ನನ್ನ ಮಗನ ಥರ ನೋಡ್ಕೊತೀನಿ. ನಮ್ಮ ತಮ್ಮನ ಮಗ, ತಂಗಿ ಮಗ ಯಾರನ್ನೂ ನಾನು ನನ್ನ ಯಾರು ಚಿಕ್ಕಪ್ಪ ದೊಡ್ಡಪ್ಪನ ಕರೆಯಲ್ಲ, ಎಲ್ಲ ಅಪ್ಪ ಅಂತಾನೆ ಕರೆಯೋದು. ನಮ್ಮ ತಂಗಿ ತಮ್ಮ ತಮ್ಮನ ಮಗ ಯಾರು ಎಲ್ಲ ರಿಲೇಷನ್ಗೆ ಎಲ್ಲರೂ ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಅಂತ ಕರೆಯೋದೇ ಇಲ್ಲ, ಅಪ್ಪನೇ. ಆ ಥರ ಮಕ್ಳ ವಿಷಯದಲ್ಲಿ ಕೂಡ ಅದೇ ಥರನೇ.
ಸರ್, ನೀವು ಕಂಡಂತೆ ಈಗ ನಿಮ್ಮ ಒಂದು ಎಜುಕೇಶನ್ ಲೆವೆಲ್ಗೆ ನಾವು ಎಜುಕೇಶನ್ ಬಿಟ್ಟಾಕಿ ನಿಮ್ಮ ಒಂದು ಥಾಟ್ ಯೋಚನೆ ಇದಕ್ಕೆ ನಾವು ತರೋದಾದ್ರೆ ಬೆಂಗಳೂರು ಬೆಳೀತಿದ್ಯಾ?
ಹ್ಞೂ ಮೇಡಮ್, ಏನು ಹಂಗಂದ್ಬಿಟ್ರಿ ಮೇಡಮ್. ಇವತ್ತು ಯಾವುದೇ ಬೇರೆ ರಾಜ್ಯಗಳಲ್ಲಿ ಹೋದ್ರೆ ಕರ್ನಾಟಕ ಅಂದರೆ ಮೈನ್ ಹೇಳೋದೇ ಬೆಂಗಳೂರು. ಏನಂತೀರಮ್ಮ, ಅದು ನಮ್ಗೆ ಏನದು ನಮ್ಮ ವರ ಮೇಡಮ್. ಇದು ಬ್ಯಾಂಗ್ಳೂರು ಅನ್ನೋದು, ನಾವು ಬೆಂಗಳೂರಲ್ಲಿ ಹುಟ್ಟಿದೀವಿ ಅಂತ ಹೇಳೋದೇ ನಮ್ಮ ದೊಡ್ಡ ವರ ಅದು. ಅದನ್ನ ನಾವು ಯಾರು ಏನು ಕೀಳಂಗೆ ಹೇಳಂಗೇ ಇಲ್ಲ. ಅಷ್ಟು ದೊಡ್ಡ ಇದಲ್ಲಿ ಹುಟ್ಟಿದೀವಿ ನಾವು. ಈ ಮಣ್ಣು ಚಿನ್ನ ಇದು. ಎಲ್ಲರೂ ಹೇಳ್ತಾರೆ ಕೋಲಾರ ಅಂತ, ನಮಗೆ ಬೆಂಗಳೂರೇ ಚಿನ್ನ.
<laughs> ಓಕೆ, ಬೆಂಗಳೂರಲ್ಲಿರೋ ಜನ
ಅವರು ಅಲ್ಲ ಮೇಡಮ್, ಅದೇ ಹೇಳಿಲ್ವಾ, ಬೆಂಗಳೂರನ್ನು ಸುತ್ತು ನೋಡಿ ದಿನಾ ಹೊತ್ತು ಬೆಳಗಿಂದ ಸಂಜೆವರೆಗೂ ದುಡಿತಾನೆ ಇರ್ತಾರೆ. ದುಡಿಯೋಂಥ ಜನ ಇಲ್ಲಿ ಇರೋರೆಲ್ಲ ಕಷ್ಟ ಜೀವಿಗಳು. ನಮ್ಮ ದೇಶದಲ್ಲಿ ತುಂಬಾ ಸ್ವಾತಂತ್ರ್ಯವಾಗಿರೋದು ಜಿಲ್ಲೆ ಯಾವುದಂದ್ರೆ ಬೆಂಗಳೂರೇ.